ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಆದೀಶ್ವರ್ ಭಾಗ್ಯ ಮುಂದೆ ಸೋಲನ್ನ ಒಪ್ಕೋಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಭಾಗ್ಯ ವರ್ಸಸ್ ಆದೀಶ್ವರ್ ಇಬ್ಬರ ಒಂದು ಸವಾಲಿನಲ್ಲಿ ಗೆಲ್ಲುವುದು ಯಾರಾಗಿದ್ದಾರೆ? ಕೊನೆಗೂ ಇಲ್ಲಿ ಆದೀಶ್ವರ್ ಭಾಗ್ಯಗೆ ಫಿದಾ ಆದ್ರ ಈ ಕಡೆ ಆದೀಶ್ವರ್ಗೆ ಸೋತು ಶರಣಾಗ್ಬಿಟ್ರೆ ಭಾಗ್ಯ. ಕೊನೆಗೂ ಭಾಗ್ಯ ಅರೆಸ್ಟ್ ಆಗಿದ್ದಾರೆ. ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಆದೀಶ್ವರ್ ಮನಸ್ಸಲ್ಲಿ ಬೇರೆದೇ ಸ್ಥಾನವನ್ನು ಪಡ್ಕೋತಿದ್ದಾರೆ. ಆಕೆಯ ಧೈರ್ಯ, ಆಕೆಯ ಆಲೋಚನಾ ಲಹರಿ, ಆಕೆಯ ವಿವೇಕ ಇದೆಲ್ಲವೂ ಕೂಡ ನಿಜವಾಗ್ಲೂ ಆದೀಶ್ವರ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತದೆ. ಇದರ ನಡುವೆ ಇಲ್ಲಿ ಭಾಗ್ಯಗೆ ಮನಸ್ಸಲ್ಲಿ ಏನೋ ಒಂದು ರೀತಿ ಕಸವಸೆ. ಇಲ್ಲಿ ಆದೀಶ್ವರ್ ಅವರ ಕೊನೆಯ ದಿನ ಇದೆ. ಕೊನೆಯ ದಿನದ ಚಾಲೆಂಜಲ್ಲಿ ಆ ಕಡೆ ಆದೀಶ್ವರ್ ಕೂಡ ತಾಂಡವ್ ಹತ್ರ ಹೇಳಿದ್ರು, ನಾನು ಭಾಗ್ಯ ಹತ್ರ ದುಡ್ಡನ್ನು ತೊಗೊಂಡ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. Because ಒಂದು ಮಿಡ್ಲ್ ಕ್ಲಾಸ್ ಲೈಫಲ್ಲಿ ಆ ಒಂದು ದುಡ್ಡು ಯಾವ ರೀತಿ ಬರ್ಡನ್ ಆಗತ್ತೆ ಅಂತಕ್ಕಂಥ ಒಂದು ಸತ್ಯ ಆದೀಶ್ವರ್ಗೆ ಗೊತ್ತಾಗಿದೆ. ಅದೇ ಒಂದು ಕಾರಣದಿಂದಾಗಿ ಇಲ್ಲಿ ಆದೀಶ್ವರ ಒಂದು ತೀರ್ಮಾನಕ್ಕೆ ಬರ್ತಾರೆ, ಇಲ್ಲಿ ಭಾಗ್ಯ ಹತ್ರ ದುಡ್ಡನ್ನು ತಗೋಬೇಕು ಅಂತ. ಅದೇ ರೀತಿಯಾಗಿ ಇಲ್ಲಿ ಆದೀಶ್ವರ್ ಪಟ್ಟ ಪಾಡನ ಬಗ್ಗೆನೇ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ಇದರ ನಡುವೆ ಮನೆ ಡೋರ್ ಏನೋ ಲಾಕ್ ಆಗಿರುತ್ತೆ, ಅದೇ ಕಾರಣಕ್ಕೆ ಮನೆ ಡೋರ್ನ ಸರಿ ಮಾಡ್ತಕ್ಕಂಥ ವ್ಯಕ್ತಿ ಬಂದಿರ್ತಾರೆ. ಅವರು ಡೋರನ್ನ ಸರಿ ಮಾಡಿ ದುಡ್ಡನ್ನು ತಗೊಂಡು ಹೋಗ್ತಿದ್ದಾಗ ಈ ಕಡೆ ಭಾಗ್ಯ ಯಾವುದೋ ಒಂದು ಯೋಚನೆಯಲ್ಲಿ ಮುಳುಗ್ ಹೋಗಿ, ಹಾಗಾಗಿ ಏನು ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿ ಕುಸುಮ ಅವರು ಕೇಳ್ತಿದ್ದಾರೆ. ಹಾಗಾದ್ರೆ ಭಾಗ್ಯ ಏನು ಯೋಚನೆ ಮಾಡ್ತಿದ್ರು? ಖಂಡಿತವಾಗ್ಲೂ ಅವರ ಆಲೋಚನೆ ಎಲ್ಲ ಆದೀಶ್ವರ್ ಬಗ್ಗೆನೇ ಇತ್ತು. ಅಲ್ಲೇ ಹೇಗೆ ಆದೀಶ್ವರ್ ತಾಂಡವ್ ಹತ್ರ ಭಾಗ್ಯ ಹತ್ರ ದುಡ್ಡನ್ನು ತಗೋಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೋ ಅದೇ ರೀತಿಯಲ್ಲಿ ಇಲ್ಲಿ ಭಾಗ್ಯ ಕೂಡ ಆದೀಶ್ವರ ಅವರ ಹತ್ರ ನಾನು ದುಡ್ಡನ್ನು ತಗೊಂಡಿರೋದನ್ನ ಹಾಗೆ ನಾನೇ ಮಾಡ್ಕೋಬೇಕು ಅಂತ ಹೇಳಿ ಯೋಚನೆ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅವರ ಕಣ್ಣು ಮುಂದೆ ಈ ಒಂದು ಚಾಲೆಂಜನ್ನು ಗೆಲ್ಲಬೇಕು, ನನಗೆ ದುಡ್ಡನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ಆದೀಶ್ವರ್ ಅಂತ ಒಬ್ಬ ಶ್ರೀಮಂತ ವ್ಯಕ್ತಿ ಎಂಥ ಒಂದು ಬದುಕನ್ನು ನಡೆಸ್ತಿದ್ದಾರೆ, ನಮ್ಮ ಮಧ್ಯೆ ಇದ್ಕೊಂಡು ನಿಜವಾಗ್ಲೂ ಎಷ್ಟು ಕಷ್ಟಪಡ್ತಿದ್ದಾರೆ, ಅವರ ಕಷ್ಟಕ್ಕಾದರೂ ನಾನು ಬೆಲೆ ಕೊಡಬೇಕು ಅಂತ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಅದೇ ಒಂದು ವಿಷಯವನ್ನು ಅವರು ಕುಸುಮ ಅವ್ರ ಹತ್ರ ಕೂಡ ಹೇಳ್ತಾರೆ, ನಾನು ಆದೀಶ್ವರ್ ಅವ್ರ ಹತ್ರ ದುಡ್ಡನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಅವರು ಈ ಒಂದು ಚಾಲೆಂಜಲ್ಲಿ ಗೆಲ್ಲಬೇಕು ಅಂತ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ಪಾಡ್ಪಡ್ತಿದ್ದಾರೆ, ಅದಕ್ಕಾದರೂ ನಾನು ತಗೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಭಾಗ್ಯ ಹೇಳಿದಾಗ, ನೀನು ಒಂದು ಒಳ್ಳೆ ನಿರ್ಧಾರನೇ ಮಾಡಿದ್ಯಾ ಮಗಳೇ ಅಂತ ಹೇಳಿ ಕುಸುಮ ಅವ್ರು ಕೂಡ ಹೇಳ್ತಾರೆ. ಅದರ ನಡುವೆ ಯಾರು ಡೋರನ್ನ ನಾಕ್ ಮಾಡ್ತಾರೆ, ಯಾರಪ್ಪ ಅದು ಅಂತ ಭಾಗ್ಯ ಹೋಗಿ ನೋಡಿದ್ರೆ ಅದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ತಾರೆ. ಪೊಲೀಸ್ ಅವ್ರು ಬಂದಿದ್ದೆ ಮನೆಯವರು ಎಲ್ಲ ಕೂಡ ಶಾಕ್ ಆಗ್ತಾರೆ. ಯಾಕೆ ಬಂದಿರೋದು, ನೀವು ಏನಿಗೆ ಬಂದಿರೋದು, ಏನು ವಿಷಯ ಅಂತ ವಿಚಾರ ಮಾಡಿದಾಗ ಇಲ್ಲಿ ಆದೀಶ್ವರ್ ಫೋಟೋವನ್ನು ತೋರಿಸ್ತಾರೆ. ನೀವೇನ ಭಾಗ್ಯ ಅಂತ ಕೇಳ್ತಾರೆ. ಹೌದು, ನಾನೇ ಭಾಗ್ಯ ಅಂದಾಗ ಇವ್ರ ಫೋಟೋ ಯಾಕೆ ತೋರಿಸ್ತಾ ಇದ್ದೀರಾ ಅಂತ ಭಾಗ್ಯ ಮತ್ತೆ ಕುಸುಮ ಅವ್ರು ಕೇಳಿದಾಗ ಇವ್ರು ನಿಮಗೆ ಗೊತ್ತಿದಾರ ಅಂದಾಗ ಹೌದು ಗೊತ್ತಿದಾರ ಅಂತಾನೆ ಹೇಳ್ತಾರ. ಇವರು ಎಲ್ಲಿರ್ತಾರೆ, ಈಗ ಎಲ್ಲಿ ಸಿಗಬಹುದು ಅಂದಾಗ ಯಾಕೆ ಏನು ಅಂದಾಗ ಇವರು ಯಾವುದೋ ಒಂದು ಹೆಣ್ಮಗ್ಳನ್ನ ಟ್ರ್ಯಾಪ್ ಮಾಡಿ ಅವ್ರ ಹತ್ರ ಒಂದು ನೆಕ್ಲೀಸನ್ನ ಕದ್ದು ಅದರ ಜೊತೆಗೆ 10,000 ರೂಪಾಯಿಯನ್ನ ಕೂಡ ಹೊಡೆದಿದ್ದಾರೆ, ಹೊಡ್ಕೊಂಡು ಪರಾರಿ ಆಗಿದ್ದಾರೆ, ಅದಕ್ಕೋಸ್ಕರ ಇವರನ್ನ ಹುಡುಕ್ತಾ ಇದೀವಿ, ಅರೆಸ್ಟ್ ಮಾಡಬೇಕಾಗಿದೆ ಅಂತಾರೆ. ಬಟ್ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಖಂಡಿತವಾಗ್ಲೂ ಅವರು ಆ ರೀತಿಯಾದಂಥ ವ್ಯಕ್ತಿ ಅಲ್ಲ ಅಂತ ಹೇಳಿ ಸಮರ್ಥನೆ ಮಾಡೋಕೆ ಮುಂದಾದ್ರೆ ಪೊಲೀಸ್ ನಾವಾ ನೀವಾ, ನಿಮ್ಗೇನ್ರಿ ಗೊತ್ತು, ಹಾಗಿದ್ರೆ ನಿಮ್ದು ಏನಾದ್ರೂ ಕೈವಾಡ ಇದೆ ಅಂತ ಅನ್ನಿಸ್ತದೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ರ ಅಂತ ಹೇಳ್ತಾರೆ. ನಮಗ್ ಗೊತ್ತಿದೆ ಏನ್ ಮಾಡ್ಬೇಕು ಅಂತ, ನಿಮ್ಮಿಂದ ನಾವು ಯಾವುದೇ ಸರ್ಟಿಫಿಕೇಟ್ ತಗೋಬೇಕಾಗಿಲ್ಲ, ಇವರ ಆಫೀಸ್ ಎಲ್ಲಿ ಬರುತ್ತೆ ಅಂತ ಹೇಳಿ ಪೊಲೀಸ್ ಅವರು ಕೇಳ್ತಾರೆ. ಭಾಗ್ಯ ಕೂಡ ಆಫೀಸ್ ಜಯನಗರಲ್ಲಿ ಬರುತ್ತೆ ಅಂತಾರೆ. ನಂತರ ಪೊಲೀಸ್ ಇನ್ಸ್ಪೆಕ್ಟರ್ ಸರಿ ಆಯ್ತು ಅಂತ ಹೊರಡ್ಬೇಕು, ಅಷ್ಟರಲ್ಲಿ ಅಲ್ಲಿರ್ತಕ್ಕಂಥ ಕಾನ್ಸ್ಟೇಬಲ್ ಇವರನ್ನ ಕೂಡ ಅರೆಸ್ಟ್ ಮಾಡ್ಕೊಂಡು ಹೋಗೋಣ ಸರ್, ಯಾರಿಗೂ ಗೊತ್ತು ಇವ್ರೇನಾದ್ರೂ ಆಫೀಸ್ ಅಡ್ರೆಸ್ ಸುಳ್ಳು ಹೇಳಿದ್ರೆ ಜೊತೆಗೆ ಇವ್ರು ಇಟ್ಕೊಂಡ್ರೆ ಆ ವ್ಯಕ್ತಿ ಬಂದ್ರು ಬರಬಹುದಲ್ವಾ ಅಂದಾಗ ಹೌದು ಒಳ್ಳೆ ಐಡಿಯಾ ಅಂತ ಹೇಳಿ ಇಲ್ಲಿ ಭಾಗ್ಯನ ಕರ್ತ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ಕುಸುಮ ಅವರು ಯಾವುದೇ ಕಾರಣಕ್ಕೂ ನನ್ನ ಸೊಸೆನ ಕರ್ತ್ಕೊಂಡು ಹೋಗೋದಕ್ಕೆ ಬಿಡುವುದಿಲ್ಲ, ಯಾಕೆ ಕರ್ಕೊಂಡು ಹೋಗ್ತಿದ್ರ ಹಾಗೆ ಹೀಗೆ ಅಂತ ಜಬರ್ದಸ್ತ್ ಮಾಡ್ತಾರೆ. ಬಟ್ ಇಲ್ಲಿ ಯಾರು ಏನು ಹೇಳಿದ್ರು ಪೊಲೀಸ್ ಅವರು ಭಾಗ್ಯನ ಜೀಪ್ ಹತ್ತಿಸ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾರೆ. ಇದರಿಂದಾಗಿ ಹೇಗಾದ್ರೂ ಮಾಡಿ ಆದಿಗೆ ಕಾಲ್ ಮಾಡಬೇಕು ಅಂತ ಕುಸುಮ ಅವ್ರು ಅನ್ಕೊಂಡ್ರೆ ಯಾವ ಆದಿಗೂ ಏನು ಕಾಲ್ ಮಾಡ್ಬೇಕಾಗಿಲ್ಲ, ಇದಕ್ಕೆಲ್ಲ ಕಾರಣ ನೀವೇನೆ. ಅವತ್ತು ಅವ್ರು ಬಂದಾಗ ನೀವು ಮತ್ತೆ ಭಾಗ್ಯ ಚಾಲೆಂಜಿಗೆ ಒಪ್ಕೊಂಡಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು, ಅವತ್ತೇ ಬೇಡ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೇನು ನಡೀತಾನೆ ಇರ್ಲಿಲ್ಲ. ನಾನು ನನ್ನ ಮಗ್ಳಿಗೆ ಬುದ್ಧಿ ಹೇಳೋಕೋದ್ರೆ ಅತ್ತೆನೇ ಒಪ್ಕೊಂಡಿದ್ದಾರೆ, ನೀನೇ ನಮ್ಮ ಮಾತಾಡೋದು ಅಂತ ಹೇಳ್ತಾಳೆ. ನಿಜವಾಗ್ಲೂ ಇದಕ್ಕೆಲ್ಲ ನೀವೇ ಕಾರಣ ಅಂತಂದ್ರೆ ಏನ್ ಮಾತಾಡ್ತಿದ್ರ ಸುನಂದ್ ಅವರೇ? ಸುಮ್ಮನೆ ವಿನಾಕಾರಣ ಬಾಯ್ದೆ ಅಂತ ಏನೇನೋ ಮಾತಾಡ್ಬಿಡಿ, ನನಗೆ ನಿಮ್ಮ ಹತ್ರ ಮಾತಾಡುವಷ್ಟು ಪುರ್ಸೋತಿಲ್ಲ ನೋಡಿ, ಯಾವುದೇ ಕಾರಣಕ್ಕೂ ಈ ವಿಷಯ ಯಾರಿಗೂ ಹೇಳ್ಬೇಡಿ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಇಲ್ಲಿ ಪೂಜಾಗೆ ಹೇಳ್ತೀನಿ ನಾನು ಅಂದಾಗ ಪೂಜಾಗೆ ಹೇಳೋಕ್ ಹೋಗ್ಬೇಡಿ ಅಂತ ದೊಡ್ಡ ತಪ್ಪನ್ ಯಾಕೆ ಮಾಡ್ತಾರೆ, ಆಮೇಲೆ ಅವಳು ಹೋಗಿ ಕಿಶನ್ಗೆ ಹೇಳೋದು, ಕಿಶನ್ ಹೋಗಿ ಎಲ್ರಿಗೂ ಹೇಳೋದು, ಎಲ್ರಿಗೂ ಗೊತ್ತಾಗಿ ವಿಷಯ ಗೊತ್ತಾಗಿ ರಾಡಿ ಆಗೋದು, ಆದ್ರಿಂದ ಮತ್ತೆ ನಮ್ಮ ಭಾಗ್ಯಕ್ಕೆ ತೊಂದರೆ ಆಗೋದು, ಇದೆಲ್ಲ ಯಾಕೆ ಬೇಕಲ್ವಾ? ದಯವಿಟ್ಟು ಯಾರಿಗೂ ಹೇಳೋಕ್ ಹೋಗ್ಬೇಡಿ, ಸುಮ್ಮನೆ ನೆಮ್ಮದಿ ಹಾಳಾಗತ್ತೆ, ಸುಮ್ಮನೆ ಬಿಟ್ಬಿಡಿ, ನಾವ್ ಏನೋ ಸಾರ್ಟ್ ಔಟ್ ಮಾಡಿದ್ರಾಯ್ತು ಅಂತ ಹೇಳಿ ಯೋಚನೆ ಮಾಡ್ತಾರೆ ಕುಸುಮ ಅವರು. ಸುನಂದವ್ರನ್ನ ಕೂಡ ಬಾಯಿ ಮುಚ್ಚಿಸ್ತಾರೆ. ಇದ್ರ ನಡುವೆ ಕುಸುಮ ಅವರು ಆದೀಶ್ವರ್ಗೆ ಕಾಲ್ ಮಾಡಿದೆ, ಈ ರೀತಿ ಭಾಗ್ಯನ ಕರ್ಕೊಂಡು ಹೋಗಿದ್ದಾರೆ ಅನ್ನೋ ವಿಷಯವನ್ನ ಆದೀಶ್ವರ್ಗೆ ತಿಳಿಸ್ತಾರೆ. ಆದೀಶ್ವರ್ ತಕ್ಷಣ ಗಾಬರಿಯಿಂದ ಪೊಲೀಸ್ ಸ್ಟೇಷನ್ ಕಡೆ ಹೊರಟು ಬರ್ತಿದ್ದಾರೆ. ಆ ಕಡೆ ತನ್ವಿ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಬಂಕ್ ಮಾಡಿದ್ಲು. ಬಂಕ್ ಮಾಡಿರೋದಕ್ಕೆ ಇವತ್ತು ತಕ್ಕ ಪಾಠ ಕಲಿಬೇಕಾಗಿದೆ. ಯಾಕಂದ್ರೆ ಬಂಕ್ ಮಾಡಿರೋ ಹುಡುಗಿನ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ ಪ್ರಿನ್ಸಿಪಲ್. ಏನ್ ಮಾಡೋದು, ಅಪ್ಪ ಅಮ್ಮನ್ ಕರ್ಕೊಂಡು ಬರ್ಬೇಕಾಗಿದೆ ಇವಾಗ ತನ್ವಿ. ಅವಳಿಗೆ ಅಪ್ಪ ಅಮ್ಮನ್ ಕರ್ಕೊಂಡು ಬರೋದು ಕಷ್ಟ, ಯಾಕಂದ್ರೆ ಮನೇಲಿ ಗೊತ್ತಾದ್ರೆ ಖಂಡಿತ ತರಾಟೆಗೆ ತಗೋತಾರೆ ಅಂತ ಹೇಳಿ ಫ್ರೆಂಡ್ಸ್ ಹತ್ರ ಕೂಡ ಅದನ್ನೇ ಹೇಳ್ತಾಳೆ. ನಿಮ್ಮ ಮನೆಯಲ್ಲೆಲ್ಲ ಬೇರೆ ರೀತಿ, ಬಟ್ ನಮ್ಮನೇಲಿ ಏನಾದ್ರೂ ಈ ರೀತಿ ಆಗಿದೆ ಅಂತ ಗೊತ್ತಾದ್ರೆ ಖಂಡಿತ ಬಿಡುವುದಿಲ್ಲ, ಬೇರೆ ರೀತಿನೇ ರಿಯಾಕ್ಟ್ ಆಗ್ಬಿಡುತ್ತೆ ಅಂತ ಹೇಳಿದಾಗ ನಮಗೆ ಬೇರೆ ಆಪ್ಷನ್ ಇಲ್ಲ, ಸರಿ ಆಯಿತು ಫಸ್ಟ್ ಒಂದ್ಸಲಿ ಪ್ರಿನ್ಸಿಪಲ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ರಿಕ್ವೆಸ್ಟ್ ಮಾಡ್ಕೋತಾರೆ, ಮನೆಯವ್ರಿಗೆ ಹೇಳ್ಬೇಡಿ ಅಂತಾರೆ. ಬಟ್ ಇದನ್ನೆಲ್ಲ ಮನೆಯವ್ರಿಗೆ ಗೊತ್ತಿಲ್ಲದೆ ಮಾಡಿದ್ರೆ ಖಂಡಿತ ಮನೆಯವ್ರು ಬರಲೇಬೇಕು, ನಿಮಗೆ ಪಾಠ ಕಲಿಸ್ಲೇಬೇಕಾಗಿದೆ, ಅವರನ್ನ ನಾವು ಸ್ಟ್ರಿಕ್ಟ್ ಮಾಡಬೇಕಾಗಿದೆ, ಅವ್ರ ಹತ್ರ ನಿಮ್ಮ ವಿಷಯವನ್ನ ಹೇಳಬೇಕಾಗಿದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಸಸ್ಪೆನ್ಷನ್ನ ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ತನ್ವಿಗೆ ಭಯ ಆಗ್ಬಿಡುತ್ತೆ. ಏನೇ ಮಾಡು ಕರ್ಕೊಂಡು ಬರಲೇಬೇಕು ತನ್ವಿ ನೀನು ಅಂತ ಫ್ರೆಂಡ್ಸ್ ಹೇಳ್ಬಿಡ್ತಾರೆ. ಈ ಕಡೆ ಏನಪ್ಪ ಮಾಡೋದು ಅಂತ ತಲೆ ಕೆಟ್ಟು ಹೋಗ್ಬಿಟ್ಟಿದೆ ಈ ಕಡೆ ತನ್ವಿಗೆ. ಇದ್ರ ನಡುವೆ ಆದೀಶ್ವರ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಭಾಗ್ಯ ಅಲ್ಲಿ ಕೂತಿರ್ತಾರೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಬಂದಾಗ ಏನ್ರಿ ಇದು, ಯಾಕೆ ಅರೆಸ್ಟ್ ಮಾಡಿದ್ದೀರಾ ಅಂದಾಗ, ಯಾಕೆ ಅಂದರೆ ನೀವು ಮಾಡಿರೋ ಕಳ್ತನಕ್ಕೆ ಅಂತ ಹೇಳಿ ಅವರು ಹೆಲ್ಪ್ ಮಾಡಿದಂಥ ಹೆಣ್ಮಗಳು ನೆಕ್ಲೆಸ್ ಹಾಳಾಗಿದೆ ಅಂತ ಹೇಳಿ ಹೇಳಿದಾಗ ನಿಜವಾಗ್ಲೂ ಆದಿ ಆ ರೀತಿ ಏನೂ ಆಗಿಲ್ಲ ಅಂತಾರೆ. ನೀನು ಹೋಗೋ ಟೈಮ್ಗೆ ಹೇಗೆ ಬಿತ್ತು ಆ ದುಡ್ಡು ಅಂದಾಗ ನಿಜವಾಗ್ಲೂ ಗೊತ್ತಿಲ್ಲ ನನಗೆ, ಅದೆಲ್ಲ ಕೋಇನ್ಸಿಡೆನ್ಸ್ ಅಷ್ಟೇ, ಅವರೇ ನಂಗೆ ದುಡ್ಡು ಕೊಟ್ಟಿದ್ದು ಅಂತ ಆದೀಶ್ವರಿ ಹೇಳೋದಕ್ಕೆ ನೀನು ದುಡ್ಡು ಕೊಡೋ ಹಾಗೆ ಮಾಡಿದೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸುಮ್ಮನೆ ರೀತಿಯೆಲ್ಲ ಮಾತಾಡಬೇಡಿ, ನಾನು ಯಾರು ಅಂತ ಗೊತ್ತಾ ಅಂತ ಹೇಳೋಕೆ ಹೋದಾಗ ಏನು ಮಿನಿಸ್ಟರ್ ಅಳಿಯಾನ ಮಗನ ಏನು ಅಂತ ಪೊಲೀಸ್ ಅವ್ರು ಕೇಳ್ತಿದ್ದಾರೆ. ಇಲ್ಲಿ ಆದೀಶ್ವರ್ ಬೇಡ, ನನ್ನ ಹೆಸರು ಯೂಸ್ ಮಾಡ್ಕೋಬಾರ್ದು, ಯಾಕಂದರೆ ಈ ಒಂದು ಚಾಲೆಂಜಲ್ಲಿ ಸೋತಾಗ ಆಗತ್ತಾ ಅಂತ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಮಗದೊಂದು ಕ್ಷಣ ನನ್ನಿಂದ ಭಾಗ್ಯವರು ಇಲ್ಲಿ ಪಾಠ ಪಡೋದು ಇಷ್ಟ ಆಗೋದಿಲ್ಲ, ನಾನು ಸೋತ್ರೂ ಪರವಾಗಿಲ್ಲ, ಬಟ್ ಭಾಗ್ಯಗೆ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡಿದೆ. ಕಮಿಷನರ್ಗೆ ಕಾಲ್ ಮಾಡಿ ಆದೀಶ್ವರ್ ಕರೆಸ್ತಾರೆ. ಕಮಿಷನರ್ ಕೂಡ ಪೊಲೀಸ್ ಸ್ಟೇಷನ್ಗೆ ಬಂದಿದೆ. ಯಾರು ಅನ್ಕೊಂಡಿದ್ರ ಇವ್ರನ್ನ ಕಾಮತ್ ಇಂಡಸ್ಟ್ರಿ ಕಂಪ್ನಿ ಓನರ್ ಅಂತ ಹೇಳ್ತಾರೆ. ಸಾರಿ ಕೇಳ್ತಾರೆ ಅಲ್ಲಿ ಇನ್ಸ್ಪೆಕ್ಟರ್. ಇದ್ಯಾವುದೋ ಒಂದು ತಪ್ಪಿನ ಒಂದು ತಿಳುವಳಿಕೆಯಿಂದ ಈ ರೀತಿ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಕೊನೆಗೂ ಇಲ್ಲಿ ಭಾಗ್ಯನ ಆದೀಶ್ವರ ಪೊಲೀಸ್ ಸ್ಟೇಷನ್ ಇಂದ ಬಿಡುಗಡೆ ಮಾಡಿ ಮನೆ ಕರ್ಕೊಂಡು ಬರ್ತಿದ್ದಾರೆ. ಇದ್ರ ಜೊತೆಗೆ ಸವಾಲಿನ ಕೊನೆಯ ದಿನದಲ್ಲಿ ಇಬ್ಬರು ಕೂಡ ಇಬ್ಬರಿಗೂ ಸೋಲ್ತಿದ್ದಾರೆ. ಭಾಗ್ಯ ಆದೀಶ್ವರ್ಗಾಗಿ, ಆದೀಶ್ವರ್ ಭಾಗ್ಯಗಾಗಿ ಕೊನೆಗೂ ಸೋಲನ್ನ ಒಪ್ಪಿ ಮುನ್ನಡೆಯೋದ್ರ ಜೊತೆಗೆ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ.